ನಮಸ್ಕಾರ ಎಲ್ರಿಗೂ. ಇನ್ನೊಂದು ಹದಿನೈದು ದಿನಕ್ಕೆ ಮುರಾರ್ ಸಾರಿ ನವೋದಯ ಎಕ್ಸಾಮ್ ಬರುತ್ತೆ. ನವೋದಯ ಎಕ್ಸಾಮಲ್ಲಿ ಪ್ಯಾಸೇಜ್ ಕ್ವಶನಲ್ಲಿ ಸಂಧಿ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಹಾಗಾಗಿ ಹಿಂದಿನ ವಿಡಿಯೋದೊಳಗೆ ಆದೇಶ ಸಂಧಿ ಈಸಿಯಾಗಿ ನಾವು ಯಾವ ರೀತಿ ಕಂಡು ಹಿಡಿಬೇಕು ಅಂತ ತೋರಿಸ್ಕೊಟ್ಟಿನಿ. ಇನ್ನು ನೆಕ್ಸ್ಟು ಆಗಮ ಸಂಧಿ. ಆಗಮ ಸಂಧಿನ ನಾವು ಯಾವ ರೀತಿ ಕಂಡು ಹಿಡಿಬೇಕು, ಪದ ನೋಡಿದ ತಕ್ಷಣವೇ ಇದು ಆಗಮ ಸಂಧಿ ಅಂತ ಹೆಂಗೆ ಗೊತ್ತಾಗಬೇಕು ಅಂತ ಅಂದ್ಕೊಂಡ್ರೆ, ಇನ್ನೊಂದು ನೋಡ್ರಿ, ಪದದಲ್ಲಿ ಮೂರನೇ ಅಕ್ಷರ ಯ ಇದ್ದು ಮತ್ತು ಮೂರನೇ ಅಕ್ಷರ ವ ಇತ್ತು ಅಂದ್ರೆ ಇದು ಆಗಮ ಸಂಧಿ ಅಂತ ತಿಳ್ಕೊಂಬಿಡ್ಬೇಕು. ಈಗ ನೋಡ್ರಿ, ಮನೆಯಲ್ಲಿ, ಮನೆ ಪ್ಲಸ್ ಅಲ್ಲಿ, ಇದು ಯಾವ ಸಂಧಿ? ಆಗಮ ಸಂಧಿ. ಮೂರನೇ ಅಕ್ಷರ ಮೂರನೇ ಅಕ್ಷರ ಯ ಮತ್ತು ವ ಇತ್ತು ಅಂದ್ರೆ, ಯ ಇತ್ತು ಅಂದ್ರೆ ಯಕಾರಾಗಮ ಸಂಧಿ, ವ ಇತ್ತು ಅಂದ್ರೆ ವಕಾರಾಗಮ ಸಂಧಿ. ಇವು ಎರಡು ಆಗಮ ಸಂಧಿಯೊಳಗೆ ಬರುವಂಥ ಭಾಗಗಳು. ಹಾಗಾಗಿ ನಾವು ಏನು ತಿಳ್ಕೊಬೇಕು ಅಂದ್ರೆ, ಪದ ನೋಡಿದ ತಕ್ಷಣ ಯ ಮತ್ತು ವ ಇತ್ತು ಅಂದ್ರೆ ಆ ಪದದಲ್ಲಿ ನಾವು ಆವಾಗ ಈಸಿಯಾಗಿ ನಾವು ಇದು ಯಾವ ಸಂಧಿ ಅಂತ ಕಂಡುಹಿಡಿಬೋದು. ಇನ್ನೊಂದು, ಐದನೇ ತರಗತಿ ಮಕ್ಕಳು ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ಸಂಧಿಗಳಲ್ಲಿ ಯಾವ ರೀತಿ ಕೇಳಿರ್ತಾರ ಅಂದ್ರೆ, ಈ ರೀತಿ ಪದಗಳನ್ನು ಕೊಟ್ಟು ಬಿಡಿಸಿ ಬರೆಯಿರಿ ಅಂತಿರುತ್ತಷ್ಟೇ ಬಿಟ್ಟರೆ ಯಾವ ಸಂಧಿ ಅಂತ ಇರಂಗಿಲ್ಲ. ಆದ್ರೂ ಹೇಳೋಕ್ಕಾಗಂಗಿಲ್ಲ ಯಾವ ರೀತಿ ಕ್ವಶನ್ ತೆಗ್ದಿರ್ತಾರ ಅಂಥೇಳಿ. ಹಾಗಾಗಿ ಒಂದು ಸಲ ಈಸಿಯಾಗಿ ಆದೇಶ ಸಂಧಿಯನ್ನು ಕಂಡುಹಿಡಿಬಹುದು ಅಂತ ನಾನು ಹೇಳ್ಕೊಟ್ಟಿನಿ. ಈಗ ಅದೇ ರೀತಿ ಆಗಮ ಸಂಧಿನೂ ನಾವು ಯಾವ ರೀತಿ ಈಸಿಯಾಗಿ ಕಂಡುಹಿಡಿಬೇಕು ಅಂಥೇಳಿ ಹೇಳೀನಿ. ಅದರೊಳಗೆ ಆದೇಶ ಸಂಧಿ ಈಸಿಯಾಗಿ ಹೆಂಗೆ ಕಂಡುಹಿಡಿಬೇಕಂದ್ರೆ, ಕ ಕ ಘ ಬರುತ್ತೆ, ಥ ಕ ಧ ಬರುತ್ತೆ, ಫ ಕ ಭ ಬರುತ್ತೆ ಅಂಥೇಳಿ ನಾನು ಪದಗಳದೊಳಗೆ ಇದನ್ನು ನಿಮಗೆ ತೋರಿಸಿ ಕಂಡುಹಿಡಿದು ಹೇಳ್ಕೊಟ್ಟೆ. ಈಗ ಅದೇ ರೀತಿ ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ ಬಂತು ಅಂದಾಗ ನಾವೇನು ಕಂಡುಹಿಡಿಬೇಕು? ಆಗಮ ಸಂಧಿ. ಹೀಗೆ ಹೆಂಗಂದ್ರೆ, ಮನೆ ಪ್ಲಸ್ ಅಲ್ಲಿ, ಮನೆಯಲ್ಲಿ. ಹೊಳೆ ಪ್ಲಸ್ ಅಲ್ಲಿ, ಹೊಳೆಯಲ್ಲಿ. ಮಗು ಪ್ಲಸ್ ಇಗೆ, ಮಗುವಿಗೆ. ಧೈರ್ಯ ಪ್ಲಸ್ ಆಗಿ, ಧೈರ್ಯವಾಗಿ. ಮಗು ಪ್ಲಸ್ ಅನ್ನು, ಮಗುವನ್ನು. ಮಾನ್ಯ ಪ್ಲಸ್ ಆದ, ಮಾನ್ಯವಾದ.
ಕಾರ್ಯ ಪ್ಲಸ್ ಇಲ್ಲ, ಕಾರ್ಯವಿಲ್ಲ. ಕೈ ಪ್ಲಸ್ ಅಲ್ಲಿ, ಕೈಯಲ್ಲಿ. ಆರಂಭ ಪ್ಲಸ್ ಆಗು, ಆರಂಭವಾಗು. ದೊರೆ ಪ್ಲಸ್ ಅನ್ನು, ದೊರೆಯನ್ನು. ಈಗ ನೋಡ್ರಿ, ಮೂರನೇ ಅಕ್ಷರ ನೋಡ್ರಿ, ಕಾರ್ಯವಿಲ್ಲ, ವ ಬಂದು ಮೂರನೇ ಅಕ್ಷರ. ಮಾನ್ಯವಾದ, ಮ ಬ ವ ಬಂದು ಮೂರನೇ ಅಕ್ಷರ. ಮಗುವನ್ನು, ವ ಬಂದು ಮೂರನೇ ಅಕ್ಷರ. ಧೈರ್ಯವಾಗಿ, ಮಗುವಿಗೆ. ಹೊಳೆಯಲ್ಲಿ ಮೂರನೇ ಅಕ್ಷರ ಯ, ಯಕಾರಾಗಮ ಸಂಧಿ. ಮನೆಯಲ್ಲಿ ಯ ಬಂದು ಯಕಾರಾಗಮ ಸಂಧಿ, ವ ಬಂದ್ರೆ ವಕಾರಾಗಮ ಸಂಧಿ. ಈ ರೀತಿಯಾಗಿ ಐದನೇ ತರಗತಿ ಮಕ್ಕಳಿಗೆ ಅಂದ್ರೆ ನವೋದಯ ಮೊರಾರ್ಜಿ ಬರೆಯುವಂಥ ಮಕ್ಕಳಿಗೆ ಈಸಿಯಾಗಿ ಅವರು ಸಂಧಿಯನ್ನು ಗುರುತಿಸಲಿ ಅನ್ನೋಕ್ಕೋಸ್ಕರ ಮಾಡಿರುವಂಥ ವಿಡಿಯೋ. ನಿಮಗೂ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ನವೋದಯ ಮೊರಾರ್ಜಿ ಮಕ್ಕಳದಿರಿ ಅವರಿಗೆ ಉಪಯೋಗವಾಗುವಂಗೆ ಈಸಿ ಇರೋ ಥರ ವಿಡಿಯೋನ ಮಾಡಿ ಹಾಕಿರೋದು. ಆಲ್ ಹಿಂದಿಂದು ಆದೇಶ ಸಂಧಿ ಇದೆ, ಇವಾಗ ಬಂದು ಆಗಮ ಸಂಧಿ. ಈಸಿಯಾಗಿ ಎರಡು ಸಂಧಿಗಳನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಇನ್ನೊಂದು ಫಿಫ್ಟೀನ್ ಡೇಸ್ ಅಷ್ಟೇ ಇರೋದು ಎಕ್ಸಾಮ್ಗೆ. ಸಂಧಿಗಳಲ್ಲಿ ಒಂದು ಕ್ವಶನ್ ಅಂತೂ ಇದ್ದೇ ಇರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್.